ಕೇವಲ ಎರಡು ಒಣ ಅಂಜೂರ ಅಂದ್ರೆ ಫಿಗ್ಸನ್ನು ರಾತ್ರಿ ನೀರಿನಲ್ಲಿ ನೆನೆಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿಂದ್ರೆ ಏನಾಗತ್ತೆ ಗೊತ್ತಾ? ನಿಮ್ಮ ದೇಹದಲ್ಲಿ ಆಗುವ ಮ್ಯಾಜಿಕ್ ನೋಡಿ ನೀವೇ ಆಶ್ಚರ್ಯಪಡ್ತೀರಾ. ಜೀರ್ಣಕ್ರಿಯೆಯಿಂದ ಹಿಡಿದು ತೂಕ ಇಳಿಸುವವರೆಗೆ ಇದು ಒಂದು ಅದ್ಭುತ ಮನೆಮದ್ದು. ನಮಸ್ಕಾರ ಫ್ರೆಂಡ್ಸ್, ನಮ್ಮ Health Tips in Kannada ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಅಂಜೂರ ಅಥವಾ ಫಿಗ್ಸ್ ಬಗ್ಗೆ ಮಾತಾಡೋಣ. ಇದನ್ನ ಹಾಗೆ ತಿನ್ನೋದಕ್ಕಿಂತ ನೀರಿನಲ್ಲಿ ನೆನೆಸಿಟ್ಟು ತಿನ್ನೋದ್ರಿಂದ ಸಿಗೋ ಲಾಭಗಳು ಹತ್ತು ಪಟ್ಟು ಹೆಚ್ಚು. ಅದ್ಯಾಕೆ ಮತ್ತು ಇದನ್ನ ಸರಿಯಾಗಿ ಸೇವಿಸೋದು ಹೇಗೆ ಅಂತ ಇವತ್ತು ತಿಳ್ಕೊಳ್ಳೋಣ. ಮೊದಲು ಇದನ್ನ ಸೇವಿಸೋ ಸರಿಯಾದ ಕ್ರಮ ನೋಡೋಣ. ಒಂದು, ಪ್ರತಿ ರಾತ್ರಿ ಮಲಗುವ ಮುನ್ನ ಎರಡರಿಂದ ಮೂರು ಒಣ ಅಂಜೂರ ಹಣ್ಣುಗಳನ್ನು ತಗೊಳ್ಳಿ. ಎರಡು, ಅದನ್ನು ಶುದ್ಧವಾದ ನೀರಿನಲ್ಲಿ ಚೆನ್ನಾಗಿ ತೊಳೆಯಿರಿ. ನಂತರ ಅರ್ಧ ಲೋಟ ನೀರಿನಲ್ಲಿ ರಾತ್ರಿಯಿಡೀ ನೆನೆಸಿಡಿ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಈ ಅಂಜೂರವನ್ನ ಚೆನ್ನಾಗಿ ಅಗಿದು ತಿನ್ನಿ. ನೆನೆಸಿಟ್ಟ ನೀರನ್ನು ಕೂಡ ಚೆಲ್ಬೇಡಿ, ಅದನ್ನು ಕುಡಿಯಿರಿ. ಇದರಲ್ಲಿ ಪೋಷಕಾಂಶಗಳು ತುಂಬಿರುತ್ತವೆ. ಹಾಗಾದ್ರೆ ಹೀಗೆ ಮಾಡೋದ್ರಿಂದ ಸಿಗೋ ಐದು ಮುಖ್ಯ ಲಾಭಗಳು ಇಲ್ಲಿವೆ. ಒಂದು, ಮಲಬದ್ಧತೆ ನಿವಾರಣೆ, ರಿಲೀವ್ಸ್ ಕಾನ್ಸ್ಟಿಪೇಷನ್. ಅಂಜೂರದಲ್ಲಿ ಫೈಬರ್ ಅಂಶ ಯಥೇಚ್ಛವಾಗಿದೆ. ಇದು ಜೀರ್ಣಕ್ರಿಯೆಯನ್ನು ಸುಧಾರಿಸಿ ಮಲಬದ್ಧತೆ ಸಮಸ್ಯೆಯನ್ನು ಬುಡ ಸಮೇತ ನಿವಾರಿಸುತ್ತೆ. ಎರಡು, ರಕ್ತಹೀನತೆ ದೂರ ಮಾಡುತ್ತೆ, ಕ್ಯೂರ್ಸ್ ಎನೀಮಿಯಾ. ಯಾರಿಗೆ ಹಿಮೋಗ್ಲೋಬಿನ್ ಕಡಿಮೆ ಇದೆಯೋ ಅವರಿದನ್ನ ತಿನ್ಲೇಬೇಕು. ಇದರಲ್ಲಿರುವ ಐರನ್ ಅಂಶ ರಕ್ತವೃದ್ಧಿಗೆ ಸಹಾಯ ಮಾಡುತ್ತೆ. ಮೂರು, ಹೃದಯದ ಆರೋಗ್ಯ, ಹೆಲ್ತ್ ಹಾರ್ಟ್. ಇದರಲ್ಲಿರುವ ಪೊಟ್ಯಾಷಿಯಂ ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿಡುತ್ತೆ ಮತ್ತು ಹೃದಯಕ್ಕೆ ಬಹಳ ಒಳ್ಳೆಯದು. ನಾಲ್ಕು, ತೂಕ ಇಳಿಕೆ, ವೇಟ್ ಲಾಸ್. ಖಾಲಿ ಹೊಟ್ಟೆಯಲ್ಲಿ ಇದನ್ನ ತಿನ್ನೋದ್ರಿಂದ ಹೊಟ್ಟೆ ತುಂಬಿದ ಅನುಭವ ಆಗುತ್ತೆ, ಅನಗತ್ಯ ಬೇಸಿ ಜಂಕ್ ಫುಡ್ ತಿನ್ನೋದು ತಪ್ಪುತ್ತೆ. ಇದರಿಂದ ತೂಕ ಇಳಿಸಲು ಸಹಾಯವಾಗುತ್ತೆ. ಐದು, ಮೂಳೆಗಳ ಬಲವರ್ಧನೆ, ಸ್ಟ್ರಾಂಗ್ ಬೋನ್ಸ್. ಅಂಜೂರದಲ್ಲಿ ಕ್ಯಾಲ್ಶಿಯಂ ಕೂಡ ಇದೆ. ಇದು ನಿಮ್ಮ ಮೂಳೆಗಳನ್ನ ಗಟ್ಟಿಯಾಗಿಸಲು ಹೆಲ್ಪ್ ಮಾಡುತ್ತೆ. ಆದ್ರೆ ಫ್ರೆಂಡ್ಸ್, ಒಂದು ವಿಷಯ ನೆನ್ಪಿಡಿ, ಅತಿಯಾದರೆ ಅಮೃತಾನೂ ವಿಷ. ದಿನಕ್ಕೆ ಎರಡು ಅಥವಾ ಮೂರು ಅಂಜೂರ ಸಾಕು. ಜಾಸ್ತಿ ತಿಂದ್ರೆ ಲೂಸ್ ಮೋಷನ್ ಆಗೋ ಚಾನ್ಸ್ ಇರುತ್ತೆ. ಹಾಗೆ ನಿಮಗೆ ಡಯಾಬಿಟೀಸ್ ಇದ್ರೆ ಇದರಲ್ಲಿ ಸಕ್ಕರೆ ಅಂಶ ಇರೋದ್ರಿಂದ ನಿಮ್ಮ ಡಾಕ್ಟರ್ ಸಲಹೆ ಮೇರೆಗೆ ತಿನ್ನೋದು ಒಳ್ಳೆಯದು. ಸೊ ಫ್ರೆಂಡ್ಸ್, ಇಂದಿನಿಂದಲೇ ನಿಮ್ಮ ಡಯಟ್ನಲ್ಲಿ ನೆನೆಸಿಟ್ಟ ಅಂಜೂರವನ್ನ ಸೇರಿಸಿಕೊಳ್ಳಿ, ಆರೋಗ್ಯವಾಗಿರಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇದೇ ತರಹದ ಹೆಲ್ತ್ ಟಿಪ್ಸ್ಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.